ಸಿದ್ದರಾಮಯ್ಯ ಸರ್ಕಾರಕ್ಕೆ, ಮುಸ್ಲಿಮರನ್ನು ಓಲೈಸುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಮುಸ್ಲಿಮರನ್ನು ಓಲೈಸುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ದಲಿತ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಅಹಿಂದ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಅಹಿಂದ ವಿರೋಧಿ ಸಿದ್ದರಾಮಯ್ಯ ಸರ್ಕಾರಕ್ಕೆ ಬೇಕೇ ಬೇಕು. ದಲಿತರ ಹಣಕ್ಕೆ ಕನ್ನ ಹಾಕುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ, ದಲಿತರ ಹಣಕ್ಕೆ ಕನ್ನ ಹಾಕುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ ಕಾನೂನಂತೆ ಕಾನೂನು. ದಲಿತರ ಹಣಕ್ಕೆ ಕನ್ನ ಹಾಕುತ್ತಿರುವ ಸಿದ್ದರಾಮಯ್ಯ ಸರ್ಕಾರಕ್ಕೆ ಬೇಕೇ ಬೇಕು. ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ.
ಕಾಂಗ್ರೆಸ್ ಸರ್ಕಾರದ ಅಣತಿಯಂತೆ ನಡೆಯುತ್ತಿರುವ ಸಭಾಧ್ಯಕ್ಷರ 18 ಜನ ಅಮಾನತು ಮಾಡಿರುವ ನಡವಳಿಕೆಯನ್ನು ವಿರೋಧಿಸಿ ಧರ್ಮಾಧಾರಿತ ಮೀಸಲಾತಿ ಅಂದರೆ ಮುಸಲ್ಮಾನರಿಗೆ ಸರ್ಕಾರಿ ಕಾಮಗಾರಿಗಳಲ್ಲಿ 4% ಮೀಸಲಿಟ್ಟಿರುವುದನ್ನು ವಿರೋಧಿಸಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಹಣವನ್ನ ಈ ಸರ್ಕಾರದ ಕೃಪಾಪೋಷಿತ ಗ್ಯಾರಂಟಿಗಳಿಗೆ ಕೊಡ್ತಾ ಇರತಕ್ಕಂಥದ್ದನ್ನ ವಿರೋಧಿಸಿ ಇವತ್ತು ಭಾರತೀಯ ಜನತಾ ಪಾರ್ಟಿ Tumkur ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಈ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಈ ಸರ್ಕಾರ ನಡೆಸಿರ್ತಕ್ಕಂಥ ನಡವಳಿಕೆಯನ್ನ ಮನೆ ಮನೆಗೆ ತಲುಪಿಸುವಂತ ಜನಜಾಗೃತಿ ಕಾರ್ಯಕ್ರಮವನ್ನ ಭಾರತೀಯ ಜನತಾ ಪಾರ್ಟಿ Tumkur ಜಿಲ್ಲೆಯಲ್ಲಿ ಹಮ್ಮಿಕೊಳ್ಳಲಿದೆ. ಯಾವುದೇ ಅಭಿವೃದ್ಧಿ ಕಾರ್ಯಗಳಿಗೆ ಗಮನ ಕೊಡದಲೆ ಕೇವಲ ರಾಜಕೀಯಕ್ಕೋಸ್ಕರ, ಮುಸಲ್ಮಾನರ ತುಷ್ಟೀಕರಣಕ್ಕೋಸ್ಕರ ಬಜೆಟ್ನಲ್ಲಿ ಕೊಟ್ಟಂತ ಯೋಜನೆಗಳನ್ನು ವಿರೋಧಿಸಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಇವತ್ತು ಬೃಹತ್ತಾದ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇದನ್ನ ನಿಲ್ಲಿಸದೆ ಹೋದ್ರೆ, ಅಂದ್ರೆ ಈಗೇನು 18 ಜನ ಶಾಸಕರು ಅಮಾನತು ಮಾಡಿದ್ದಾರೆ, ಅವರನ್ನ ಅಮಾನತು ವಾಪಸ್ ಪಡೆಯದೆ ಹೋದ್ರೆ, ಮತ್ತೆ ಏನು ಮೀಸಲಾತಿಯನ್ನ 4% ಕೊಟ್ಟಿದ್ದಾರೆ, ಅದನ್ನ ವಾಪಸ್ ಪಡೆದ ಹೋದ್ರೆ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಬೂತ್ ಬೂತ್ಗಳಲ್ಲಿ ಜನಾಂದೋಲನವನ್ನು ರೂಪಿಸ್ತಾರೆ. ಈ ಸರ್ಕಾರದ ವಿರುದ್ಧ ಒಂದು ಆಂದೋಲನ ರೂಪಿಸಿ ಈ ಸರ್ಕಾರವನ್ನ ಮನೆಗೆ ಕಳಿಸೋ ತನಕ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ವಿರಮಿಸಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತೀನಿ. ಧನ್ಯವಾದ.
ಶುಕ್ರವಾರ ಅಧಿವೇಶನದಲ್ಲಿ ಗುರುವಾರ ಮತ್ತು ಶುಕ್ರವಾರ ನಡೆದಂತಹ ಘಟನೆಗಳು ಇಡೀ ರಾಜ್ಯಕ್ಕೆ ಒಂಥರ ಹೇಯ ಅನ್ಸ್ತದೆ, ಅವಮಾನ ಆಗ್ತಿದೆ. ಇವತ್ತು 18 ಶಾಸಕರು ಏನು ಕ್ವಶನ್ ಮಾಡಿದ್ರು, ಈ 4% KTPP act ಅಲ್ಲಿ ಕಾಮಗಾರಿಗಳಲ್ಲಿ ಒಂದು ಏನು ಮೈನಾರಿಟಿ ತುಷ್ಟೀಕರಣ ಮಾಡಕ್ ಕೊಟ್ಟಿರೋ ಅದನ್ನು ಕ್ವಶನ್ ಮಾಡಿದ್ಕೆ ಮತ್ತು ಅವರ ಒಂದು ಸಚಿವರ ಒಂದು ಏನು ಹನಿ ಟ್ರಾಪ್ ಬಗ್ಗೆ ಕ್ವಶನ್ ಮಾಡಿದ್ದಕ್ಕೆ 18 ಶಾಸಕರನ್ನ ಸಸ್ಪೆಂಡ್ ಮಾಡಿ ಇವತ್ತು ಸ್ಪೀಕರ್ ಅವರು ಹೊರಡಿಸಿರುವಂತಹ ಒಂದು ಆರ್ಡರ್ ಅದರ ವಿರುದ್ಧವಾಗಿ ಮತ್ತು ಏನು ದಲಿತರ ಹಣವನ್ನ, SC ST ಹಣವನ್ನ ಇವರು ಗ್ಯಾರಂಟಿಗೋಸ್ಕರ ಉಪಯೋಗಿಸಿ ದಲಿತರ ಒಂದು ಏನು ಗ್ಯಾರಂಟಿ ಒಂದು ಅಭಿವೃದ್ಧಿಗೆ ಕನ್ನ ಹಾಕ್ತಿರುವಂತ ಈ ಸರ್ಕಾರದ ವಿರುದ್ಧವಾಗಿ ಇವತ್ತು BJP ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಿದೆ. ಇವತ್ತು Tumkur ಇನಲ್ಲಿ ಎಲ್ಲ BJP ಜಿಲ್ಲಾಧ್ಯಕ್ಷರು ಮತ್ತು ಎಲ್ಲ ಮುಖಂಡರ ನೇತೃತ್ವದಲ್ಲಿ ಇವತ್ತು DC ಕಚೇರಿ ಮುಂದೆ ಇಷ್ಟೊತ್ತು ಕೂಡ ಎಲ್ಲರೂ ಕೂಡ ಈ ಒಂದು ತಮ್ಮ ವಾದವನ್ನ ಮಂಡಿಸಿದೀವಿ. ಇವತ್ತು ಈ ರಾಜ್ಯ ಸರ್ಕಾರ ಇದು ನೋಡ್ತಾ ಇದ್ರೆ ಎಲ್ಲ ಒಂದ್ ಕಡೆ ನ್ಯಾಷನಲ್ ಥ್ರೆಟ್ ತರ್ತದೆ. ಇವರು ರಾಜ್ಯದ ಜನರ ಒಂದು ಭಾವನೆ ನೀಗಿಸಲು ಇವರಿಗೆ ಇಂಟ್ರೆಸ್ಟ್ ಇಲ್ಲ.
ನಾನು ಲೋಗೋ ಡೌನ್ ಮಾಡೋಣ ಸ್ವಲ್ಪ.
ಇವರಿಗೆ ಮುಖ್ಯವಾಗಿ ಓಟೇ ಮುಖ್ಯ, ಒಂದ್ ಏನ್ ಮೈನಾರಿಟಿ ತುಷ್ಟೀಕರಣನೇ ಇವರಿಗೆ ಮುಖ್ಯ. ಇವರಿಗೆ ರಾಜ್ಯದಲ್ಲಿ ಸಾಯ್ತಾವ್ರೆ ಜನ, ರೈತರುಗಳು ಸಾಯ್ತಾವ್ರೆ. ಯಡಿಯೂರಪ್ಪನವ್ರು ಕೊಡ್ದಂತ 4,000 ರೂಪಾಯಿ ಕಮ್ಮಿ ಮಾಡಿದ್ರು. ಇವತ್ತು ರಸ್ತೆಯಲ್ಲಿರುವಂತ ಗುಂಡಿ ಮುಚ್ಚೋದಕ್ಕೆ ದುಡ್ಡಿಲ್ಲ, ಇವತ್ತು ಕರೆಂಟ್ ಸರಿ ಕೊಡ್ತಿಲ್ಲ, TCಗಳು ಸುಟ್ಟೋದ್ರೆ ಅದು ರಿಪೇರಿ ಮಾಡೋದ್ ದುಡ್ಡಿಲ್ಲ.
ದೀಪಕ್ ಒಂಚೂರು ಮೇಲೆ ಹಿಡೀರಿ. ಅಲ್ಲೇ ಅಲ್ಲೇ ಮೇಲೆ ಇಡಿ, ಮೇಲೆ ಮೇಲೆ
ಏನು OBC ಅಂತ ಇವ್ರು ಚಾಂಪಿಯನ್ ಅಂತ ಹೇಳ್ತಾರೆ ಮುಖ್ಯಮಂತ್ರಿಗಳು, OBC ನಿಗಮಗಳಿಗೆ 4 ಕಾಸು ದುಡ್ಡು ಕೊಡ್ತಿಲ್ಲ. ಕಾಡುಗೊಲ್ಲರ ನಿಗಮ 0 ಈ ಸಲ, ಕುಂಬಾರ ನಿಗಮ 0, ಬೇರೆ ಬೇರೆ ನಿಗಮಗಳು ಕೂಡ 3 ಕಾಸು ದುಡ್ಡು ಕೊಟ್ಟಿಲ್ಲ. ಆದ್ರೆ ಇವ್ರಿಗೆ ಮೈನಾರಿಟಿ ತುಷ್ಟೀಕರಣಕ್ಕೆ ಇವ್ರಿಗೆ ಎಲ್ಲಾ ಕಡೆಯಿಂದಲೂ ಕೂಡ ದುಡ್ಡು ಸಿಗ್ತದೆ.
ರಾಕಿ ಡೌನ್ ಮಾಡೋದು ಯಾವ್ದು ಏನೇ
ಮತ್ತು ದಲಿತರ ಒಂದು ಹಣ ಏನಿದೆ, SCP TSP schedule caste sub plan, tribal sub plan ಅಲ್ಲಿ ಏನು ಕಾನ್ಸ್ಟಿಟ್ಯೂಷನ್ 24.1% ದುಡ್ಡು ಇಟ್ಟಿದ್ದಾರೆ,
ಯಾರು ಹಿಡಿದಿರೋದು? ಹೌದಾ ಹೌದಾ? ದೀಪು ಡೌನ್ ಮಾಡು.
ಪಕ್ಕಕ್ಕೆ ಇಡಿರಿ, ಪಕ್ಕಕ್ಕೆ.
ಅದರ ದುಡ್ಡನ್ನು ಕೂಡ ಡೈವರ್ಟ್ ಮಾಡಿ ಇವರ ಒಂದು ಏನು ಓಟಿಗೋಸ್ಕರ ಗ್ಯಾರಂಟಿಗಳನ್ನ ಘೋಷಣೆ ಮಾಡೋ ಅಲ್ಲಿಗೆ ಡೈವರ್ಟ್ ಮಾಡ್ತಿರೋಂಥದ್ದು. ಇದನ್ನ ಪ್ರಶ್ನಿಸಿದಂತ ಮತ್ತು ಹೇಯವಾದಂತ ಕೃತ್ಯ ಒಂದು ಹನಿ ಟ್ರಾಪ್ ಏನು ನಡೆದಿದೆ, ಅದು ಮಿನಿಸ್ಟರ್ಸ್, ಅಫಿಷಿಯಲ್ಸ್, ಬ್ಯೂರೋ, ಜಡ್ಜಸ್ ಇವ್ರನ್ನೆಲ್ಲ ಅದನ್ನ ಅವರ ಪಕ್ಷದ ಒಂದು ಸಚಿವರು ಅದೇ ಎತ್ತಿದಾಗ ಅಸೆಂಬ್ಲಿ ಒಳಗೆ, ಅದು ಈಚೆ ಅಲ್ಲ, ಅಸೆಂಬ್ಲಿ ಒಳಗೆ ಎತ್ತಿದಾಗ ಅದನ್ನು ಕೂಡ ನಮ್ಮ ಒಂದು ಶಾಸಕರು, ವಿರೋಧ ಪಕ್ಷದ ಶಾಸಕರು ಸುನೀಲ್ ಕುಮಾರ್ ಅವರು, ಅಶೋಕ್ ಅವರು ಪ್ರಶ್ನೆ ಮಾಡಿದಾಗ ಆದಂತ ಘಟನೆಯಲ್ಲಿ ಕ್ವಶನ್ ಮಾಡಿದಕ್ಕೆ ನಮ್ಮ 18 ಶಾಸಕರನ್ನ ಸಸ್ಪೆಂಡ್ ಮಾಡಿರುವಂತದ್ದು ಇವೆಲ್ಲವನ್ನು ಕೂಡ ಖಂಡಿಸಿ ಇವತ್ತು BJP ಪ್ರತಿಭಟನೆ ಮಾಡ್ತಾ ಇದೆ. ಕಾಂಗ್ರೆಸ್ ಪಕ್ಷ ಇನ್ನಾದ್ರೂ ಕೂಡ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಇದು ಕಡೆ ಒಂದು ಕಾಂಗ್ರೆಸ್ ಸರ್ಕಾರ ಆಗ್ತದೆ, ಸಿದ್ದರಾಮಯ್ಯನವರು ಕಡೆ ಮುಖ್ಯಮಂತ್ರಿ ಆಗ್ತಾರೆ ಈ ಒಂದು ರಾಜ್ಯದಲ್ಲಿ ಕಾಂಗ್ರೆಸ್ಸಿನ ಅಂತ ಹೇಳ್ತಾ BJP ಇದನ್ನ ಹೋರಾಟವನ್ನು ಎಲ್ಲಾ ಕಡೆ ತೆಗೆದುಕೊಂಡು ಹೋಗ್ತದೆ. ಜನ ಪಶ್ಚಾತ್ತಾಪ ಪಡ್ತಿದ್ದಾರೆ. ವೀರೇಂದ್ರ ಪಾಟೀಲ್ರು ಹಿಂದೆ ಕಾಂಗ್ರೆಸ್ನ ಮುಖ್ಯಮಂತ್ರಿ ಆದ 178, 180 ಸೀಟ್ ಬಂದಿತ್ತು. ತದನಂತರ ಹೈಯೆಸ್ಟ್ ಸೀಟ್ ಬಂದಿರೋದು ಕರ್ನಾಟಕದಲ್ಲಿ ಈ ಬಾರಿ ಕಾಂಗ್ರೆಸ್ 138, 39 ಐತೆ ಬೈ ಎಲೆಕ್ಷನ್ ಸೇರಿ. ಈ ಸಮಯದಲ್ಲಿ ಯಾವ ರೀತಿ ಅವರು ಆ BJP ತಪ್ಪು ಮಾಡಿದ್ರು, ಅದಕ್ಕೋಸ್ಕರ ಸೋಲ್ಸಿದ್ದಾರೆ. ಇವರಿಗೆ ಅತಿ ಹೆಚ್ಚು ಮೆಜಾರಿಟಿ ಕೊಟ್ಟಾಗ ಯಾವ ರೀತಿ ನಡ್ಕೋಬೇಕು ಅಂತ ಜ್ಞಾನ ಇಲ್ದಾನೆ ಇವರ ಒಂದು ಇನ್ನರ್ ಅಜೆಂಡಾ ಏನಿದೆ, ಮೈನಾರಿಟಿ ತುಷ್ಟೀಕರಣ ಇಟ್ಕೊಂಡು ಈ ದೇಶದ ಒಂದು ಸೆಕ್ಯೂರಿಟಿಗೆ ದೊಡ್ಡ ಥ್ರೆಟ್ ಅನ್ನ ಮಾಡ್ತಿರುವಂತ ಈ ಒಂದು ಸರ್ಕಾರದ ವಿರುದ್ಧವಾಗಿ ನಾವು ಇವತ್ತು ಹೋರಾಟವನ್ನ ಮಾಡ್ತಾ ಇದ್ದೀವಿ.
BJP ಅವರು ನಾಯಕತ್ವ ಇಲ್ದಲೇನೆ.
ನೋಡಿ, ಆ ಇಶ್ಯೂ ನಾನು ಇಲ್ಲಿ ಕಾಮೆಂಟ್ ಮಾಡಕ್ ಹೋಗಲ್ಲ. ಎಲ್ಲಾ ಪಕ್ಷದಲ್ಲೂ ಸಣ್ಣ ಪುಟ್ಟ ಇರ್ತವೆ, ಅದನ್ನ ಹೈಕಮಾಂಡ್ ಅಂತ ಇರ್ತಾವೆ, ಎಲ್ಲಾ ಪಕ್ಷದಲ್ಲೂ ಸೆಟ್ರೇಟ್ ಮಾಡ್ತವೆ. ನಾವು ಮಾಡ್ತಿರೋ ಹೋರಾಟ ಇವತ್ತು ರಾಜ್ಯ ಸರ್ಕಾರದ ಕೆಟ್ಟ ನಡವಳಿಕೆಗಳು ಮತ್ತು ಕೆಟ್ಟ ಆಡಳಿತ ವಿರುದ್ಧವಾಗಿ ಮತ್ತು ಮೈನಾರಿಟಿ ಒಂದು ತುಷ್ಟೀಕರಣ ಏನ್ ಮಾಡ್ತಾರೆ ಅದ್ರ ವಿರುದ್ಧವಾಗಿ ನಾವು ಮಾಡ್ತಾ ಇದ್ದೀವಿ. ಅದ್ರ ಬಗ್ಗೆ
ಅಲ್ಲ ಸರ್, ಹಿಂದೆ ಉಪಸಭಾಪತಿಯವರನ್ನ
ಸರ್, ಈಗ ಅವರು ಈಗ ಏನೋ ಆಗ್ತದ ಟೈಮಲ್ಲಿ, ಹೀಟೆಡ್ ಮೂಮೆಂಟ್ ಅಲ್ಲಿ ಇಡೀ ದೇಶಾದ್ಯಂತ ಯಾವ್ಯಾವ ಅಸೆಂಬ್ಲಿ ಏನೇನಾಗಿದೆ ತಮಗೆ ಗೊತ್ತಿದೆ.
ಧರ್ಮೇಗೌಡರು. ಧರ್ಮೇಗೌಡರಲ್ವಾ, ಸತ್ತೇ ಹೋದ್ರು ಅವರು.
ಇವರೇ ಜಾಡ್ಸ್ ಒದ್ದಿದ್ರು ಬಾಗಿಲಿಗೆ, ಅವತ್ತು ಬಟ್ಟೆ ಹರ್ಕೊಂಡ್ ಮೇಲೆ
ಅವರನ್ನ ಹೆಂಗ್ ಇದ್ ಮಾಡಿದ್ರು?
ಕೇಳಿಸ್ಕೋಣ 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 ಮಂಜಣ್ಣ ಕೇಳಿಸ್ಕೊ.
ನಿಂತಿದ್ರು, ಸ್ಪೀಕರ್ಗೆ ಕಿತ್ತು ಹೊಡೆದಿದ್ರು. ಇದೇ ಜಮೀರ್ ಅಹಮದ್ ಇವರೆಲ್ಲ ಮೈಕ್ನೆಲ್ಲ ಕಿತ್ತೆಸ್ತಿದ್ರು. ಮೊನ್ನೆ ಇನ್ನು ರೀಸೆಂಟ್ ಆಗಿ ಪಾಪ ಅವರು ಮೋಸ್ಟ್ಲಿ ಮನಸ್ಸಿಗೆ ಆಘಾತ ಆಗಿ ಮೋಸ್ಟ್ಲಿ ಅವರು ರೈಲಿಗೆ ಸಿಕ್ಬಿಟ್ರು ಅನ್ಸುತ್ತೆ ಧರ್ಮೇಗೌಡ್ರನ್ನ.
ಉಪಸಭಾಪತಿ ತಾನೆ ಅವರು.
ಹೇಳ್ತಾರೆ ಧರ್ಮೇಗೌಡರು.
ಯಾವ ರೀತಿ ಹೇಳಿದ್ರು ಅದು ನಿಮ್ಮ ಮೀಡಿಯಾದಲ್ಲೇ ಬರ್ತಾ ಇದೆ.
ಹ್ಞೂ, ಹೇಳ್ತಾವ್ರೆ.
ಇಷ್ಟೆಲ್ಲ ಇರ್ಬೇಕಾದ್ರೆ ಕೂಡ ಎಲ್ಲೋ ಒಂದ್ ಕಡೆ ಶಾಸಕರೇ ಒಂದು ಎಲ್ಲೋ ಅಲ್ಲಿ ಅಸಮಾಧಾನ ಆದಾಗ ಇವ್ರೇನು ನ್ಯಾಯ ಕೊಡ್ತಿಲ್ಲ ಅಂದಾಗ ಇವೆಲ್ಲ ಸ್ವಾಭಾವಿಕ ಅರ್ಧಸ್ಯದು ಇವೆಲ್ಲ. ಹಿಂದೆ ಇವ್ರ ಅರ್ಧಸ್ತಿಲ್ವರ 2019ರಲ್ಲಿ ಇವ್ರ ಅರ್ಧಸ್ತಿಲ್ವರ ನಾವೇ ನೋಡಿದೀವಿ, ನಾನೇ ಸಾಕ್ಷಿ ಇದೀನಿ, 7 ವರ್ಷದಿಂದ ನಾನು ಕೂಡ ಇದ್ದೀನಿ. ಆದ್ರೂ ಕೂಡ ಇದೆಲ್ಲೋ ನಮ್ಮ ಕಾಗೇರಿ ಅವರು ನ್ಯಾಯಯುತ ಅವರು ಸ್ಪೀಕರ್ ಆದಂತವ್ರು, ಅವರು ಕೂಡ ನಿಮ್ಮ ಮೀಡಿಯಾದಲ್ಲೇ ನಾನು ನೋಡಿದೆ ಅವ್ರ ಮಾತುಗಳನ್ನ. ಈ ರೀತಿ ಮಾಡಿದಾಗ ಓಕೆ, ಪನಿಷ್ಮೆಂಟ್ ಕೊಡ್ಬೇಕು. ಅವತ್ತಿನ ದಿವಸದ ಅಧಿವೇಶನಕ್ಕೆ ಸಸ್ಪೆನ್ಷನ್ ಒಂದು ವಾರಕ್ಕೂ, ಇದು 6 ತಿಂಗಳು, ಮತ್ತೆ ಬೇರೆ ಬೇರೆ ಕಂಡೀಷನ್ಗಳು, ಲಾಬಿಗೆ ಹೋಗಂಗಿಲ್ಲ, ಮೀಟಿಂಗ್ಗಳಿಗೆ ಹೋಗಂಗಿಲ್ಲ, ಇವೆಲ್ಲ ಖಂಡಿತವಾಗಿ ಎಲ್ಲ ಒಂದ್ ಕಡೆ ಇವರು
ಅಲ್ಲ, ಸಂಪೂರ್ಣವಾಗಿ ಶಾಸಕರ ಒಂದು ಹಕ್ಕು ಕಿತ್ಕೊಂಡಂಗ ಆಗಲ್ಲ ಸರ್.
ಹಕ್ಕು ಕಿತ್ಕೊಳಕ್ ಇವ್ರು ಯಾರು ಜನ ಸೋಲಿಸ್ಬೇಕು ಹೊರತು ಇವ್ರಿಗೆ ಹಕ್ಕಿಲ್ಲ. ಅದನ್ನೆಲ್ಲ ಸಸ್ಪೆಂಡ್ ಮಾಡಿ ಅದನ್ನ ಹಿಂಪಡ್ಕೊಳೋದಕ್ಕೆ ಇವ್ರಿಗೆ ಯಾವ್ದೇ ಅಧಿಕಾರ ಇಲ್ಲ. ಅದನ್ನ ಕಾಗೇರಿ ಅವರು ವಿವರವಾಗಿ ಹೇಳಿದ್ದಾರೆ.
ಅಲ್ಲ, ಕಾನೂನು ಹೋರಾಟ ಏನೋ ಆಗತ್ತಾ ಅಂತ ಅಲ್ಲ.
ಖಂಡಿತವಾಗಿ ಅವೆಲ್ಲ ಮಾಡ್ತಾರೆ. ಆದ್ರೆ ಇವತ್ತು ಜನರಿಗೆ ಅವೇರ್ನೆಸ್ ಗೊತ್ತಲ್ಲ, ಜನಕ್ಕೆ ಎಲ್ಲ ಅವ್ರು ನೋಡ್ಕೊಂಡು ಕೂತ್ಕೊಂಡು ಏನಾಗ್ತಿದೆ ರಾಜ್ಯದಲ್ಲಿ ಗೊತ್ತಾಗಬೇಕಲ್ಲ. ಆ ಒಂದು ಅವೇರ್ನೆಸ್ಗೋಸ್ಕರ ಈ ಪ್ರತಿಭಟನೆ ರಾಜ್ಯಾದ್ಯಂತ BJP ಎಲ್ಲ ಕಡೆ ಕೂಡ ಮಾಡ್ತಿದೆ. ಈ ಸಸ್ಪೆನ್ಷನ್ ರಿವೋಕ್ ಆಗೋವರೆಗೂ ನಮ್ಮ ಹೋರಾಟ ನಿಲ್ಲಲ್ಲ. ಮತ್ತು ಆ ಬಿಲ್ಲಲ್ಲಿ ಏನು 4% ಮೈನಾರಿಟಿ ತುಷ್ಟೀಕರಣಕ್ಕೆ ಮಾಡಿದ್ರೆ ವಾಪಸ್ ತಗೊಳ್ಳೋವರೆಗೂ ಕೂಡ ನಮ್ಮ ಹೋರಾಟ ನಿಲ್ಲಲ್ಲ. ಮತ್ತು ಅದೇನು ಹನಿ ಟ್ರಾಪ್ ಆಗಿದೆ ಅದು ಉನ್ನತ ಮಟ್ಟದ ಸಿಟ್ಟಿಂಗ್ ಜಡ್ಜ್ ಮತ್ತು ಸಿಬಿಐ ಇದರಿಂದ ತನಿಖೆ ಆಗಬೇಕು ಅಂತ ಬೇಡಿಕೆ ಏನಿದೆ ಅದಾಗವರೆಗೂ ಕೂಡ ಹೋರಾಟ ನಿಲ್ಲಲ್ಲ.
ಹನಿ ಟ್ರ್ಯಾಪ್ ಅಲ್ಲಿ BJP ಅವರು
ಅವರು ಎಲ್ಲ ಜಡ್ಜಸ್, ಬ್ಯೂರೋಕ್ರಾಟ್ಸ್ ಎಲ್ಲ ಇದಾರೆ ಅಂದ್ರೆ ಮಾಡ್ಲಿ, ತನಿಖೆ ಮಾಡ್ಲಿ. ಇಲ್ಲೇನು ಯಾರ್ಯಾರು ಮುಚ್ಕೊಳಂಗೇನಿಲ್ವಲ್ಲ. ಸಿಟ್ಟಿಂಗ್ ಜಡ್ಜ್ ಕೈಲೇ ಸಿಬಿಐ ಕೈಲಿ ಮಾಡಿಸಿ ಅಂತ ಏನ್ ಬೇಡಿಕೆ ಇದೆ ಮಾಡ್ಲಿ, ಎಲ್ಲಾರ್ದು ಈಚೆಗೆ ಬರ್ಲಿ.
Okay sir, okay.
ಹಂಗಾಗಿ ಒಂದು 2 ಮಂತ್ಸಿಂದ ಕೊಡಲಿಲ್ಲ. ಇಲ್ಲ, ನಾನೇ ಕೊಡ್ತಿರೋದು ಅವ್ನಿಗೆ. ಬಟ್ ಒಂದು 2 ಮಂತ್ಸಿಂದ ಕೊಟ್ಟಿಲ್ಲ. ಫೋನ್ ಮಾಡಿದ್ರಾ? ಹಾಂ ಹಾಂ, ಕೊಡ್ತೀನಿ ನಾನು, ಮಾತಾಡ್ತೀನಿ. ಮಾತಾಡ.